ಹಲೋ, ನಮಸ್ತೆ ಸರ್. ನಮಸ್ತೆ.
ಹಾಂ ನಮಸ್ತೆ, ಹೇಳ್ರಮ್ಮ.
ಅಯ್ಯೋ, ನಾವು ಇಷ್ಟು ದಿನ ಸಂಘದಲ್ಲಿ, ಧರ್ಮಸ್ಥಳ ಸಂಘದಲ್ಲಿ ಇದ್ವಿ ನಾವು.
ಹಾಂ.
ಈಗ ಈ ಸೌಜನ್ಯ ಕೇಸಿಂದ ನಮಗೆಲ್ಲ ಸತ್ಯ ಗೊತ್ತಾಗಿ ನಾವು ಸಂಘ ಬಿಟ್ಟಿದ್ದೀವಿ.
ಹ್ಞೂನಮ್ಮ.
ಈಗ ಏನು ಮಾಡ್ತಾರೆ ಅಂದರೆ ಸರ್, ಇದು ಎಸ್ ಪಿಗಳು ಅಂತ ಇರ್ತಾರಲ್ಲ ಸರ್, ಎಸ್ ಪಿಗಳ ಮೇಲೆ ಒಬ್ಬರು ಇರ್ತಾರೆ ನೋಡಿ,
ಹಾಂ ಹಾಂ ಹಾಂ
ಅವರೆಲ್ಲ ಈ ಜನನ ಏನು ಮಾಡ್ತಿದ್ದಾರೆ ಅಂದರೆ ಈಗ ಈಗ ಆ ಕಡೆ ದಕ್ಷಿಣ ಕನ್ನಡ, ಉಡುಪಿಯಲ್ಲೆಲ್ಲ ಇವರು ಬಂಡವಾಳ ಬಡ್ಡಿ ದಂಧೆ ಎಲ್ಲ ಗೊತ್ತಾಗಿದೆ ಜನಕ್ಕೆ.
ಹ್ಞೂನಮ್ಮ.
ಈ ಧರ್ಮಸ್ಥಳ ಸಂಘದ ವಿರುದ್ಧ ಜನ ಮಾತಾಡ್ತಿದ್ದಾರೆ, ಪ್ರಶ್ನೆ ಮಾಡ್ತಿದ್ದಾರೆ.
ಹಾಂ ಹಾಂ.
ಏಕೆಂದರೆ ಇಷ್ಟು ದಿನ ಜನಕ್ಕೆ ಅಷ್ಟು ಗೊತ್ತಿರಲಿಲ್ಲ. ಏನಂದರೆ ಮಂಜುನಾಥ ಫೋಟೋ ನೋಡಿದ ತಕ್ಷಣ ಎಲ್ಲರೂ ಮುಗ್ಧ ಜನಗಳು, ಮುಗ್ಧ ಜನರು, ಅಮಾಯಕರು, ಅವಿದ್ಯಾವಂತರು, ಬಡ ಜನರು, ಹಳ್ಳಿ ಜನ ಅಷ್ಟು.
ಹಾಂ. ಈ ಅಲ್ಲಮ್ಮ, ಈಗ ಉಡುಪಿ ಜಿಲ್ಲೆ ಅಂತ ಅಲ್ಲ, ಈಗ ಪ್ರತಿಯೊಂದು ಕರ್ನಾಟಕಕ್ಕೆ ಗೊತ್ತಾಗಿದೆ ಅಮ್ಮ.
ಹಾಂ, ಇಡೀ ಕರ್ನಾಟಕನೇ ಕರ್ನಾಟಕನೇ ಅದೇ ಸರ್.
ಈಗ ಅವ್ರದ್ದು ಹಾಂ ಹಾಂ ಅವ್ರು
ಈಗ ಎಷ್ಟೋ ಸಂಘಗಳೆಲ್ಲ ನಾವು ಅಲ್ಲಿ ನಿಲ್ಲಿಸಿದು ನಿಲ್ಲಿಸಿದ್ದಾರೆ. ಉಡುಪಿ ಜಿಲ್ಲೆ ಈ ಕಡೆ ದಾವಣಗೆರೆ ಎಲ್ಲ ಬಂದಿದೆ.
ಹ್ಞೂನಮ್ಮ.
ಆದರೆ ಈಗ ಈಗ ಶುರು ಇನ್ನೂ ಭಯ ಶುರುವಾಗಿದೆ ಅವರಿಗೆ, ಬಡ್ಡಿ ಮಕ್ಕಳಿಗೆ. ಯಾಕೆಂದರೆ ಅವರು ನಿಯತ್ತಾಗಿ ಇದ್ದಿದ್ರೆ ಜನನ ಏನು ಕರೆಸಿ ಹೇಳೋ ಅವಶ್ಯಕತೆನೂ ಇರ್ತಿರ್ಲಿಲ್ಲ.
ಹ್ಞೂ. ಹೌದಾ? ಜನನ್ ಕರೆಸಿ ಏನು ಹೇಳ್ಕೆ ಏನು ಹೇಳ್ತಾ ಇದ್ದಾರೆ?
ಏನು ಹೇಳ್ತಿದ್ದಾರೆ ಅಂದರೆ ಸರ್, ಅವರು ಮೀಟಿಂಗ್ ಐತೆ ಬರ್ರಿ ಅಂತ ಜನಗಳ ಸಂಘ ಸಾಲ ತೊಗೊಂಡಿರ್ತಾರಲ್ಲ ಹಳ್ಳಿ ಜನಗಳು, ಅವ್ರನ್ನ ಕರೆಸಿ ಏನು ಮಾಡ್ತಿದ್ದಾರೆ ಅಂದರೆ ಅವರು ಮೀಟಿಂಗ್ ಅಂತ ಒಂದು ನೆಪದಲ್ಲಿ ಜನನೆಲ್ಲ ಕರ್ಸ್ಕೊಂಡು ಕೂಡಾಕೊಂಡ್ಬಿಟ್ಟು ಯಾರಾದರೂ ಬಂದು ಕೇಳಿದರೆ ಹದಿನಾಲ್ಕು ಪರ್ಸೆಂಟು ಅಂತ ಹೇಳ್ರಿ, ಆಮೇಲೆ ನಿಮಗೆ ಲೋನ್ ಯಾರು ಕೊಡ್ತಿರೋದು ಅಂದರೆ ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳಿ ಅಂತ ಜನಗಳಿಗೆ ಹೇಳ್ಕೊಡ್ತಿದ್ದಾರೆ.
ಹ್ಞೂ ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಓಹೋ. ಈಗ ಹಾಂ.
ಈಗ ಅವ್ರು ನಿಯತ್ತಾಗಿದ್ದಿದ್ರೆ ದಾಖಲೆ ಕೊಡಬೇಕು, ಜನಕ್ಕೆ ಹೇಳ್ಕೊಟ್ಟು ಹೇಳ್ಸೋ ಅವಶ್ಯಕತೆನೇ ಇಲ್ಲ.
ಹ್ಞೂ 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 ಹ್ಞೂ.
ಯಾರಾದರೂ ಬಂದು ಕೇಳಿದರೆ ಅವ್ರು ಡೈರೆಕ್ಟೇ ದಾಖಲೆ ಕೊಡಲಿ, ಜನಕ್ಕೆ ಹೇಳೋವಂಥದ್ದು ಏನು ಏನು ಅವಶ್ಯಕತೆ ಇದೆ?
ಹಾಂ ಹಾಂ. ಹೌದು ಹೌದು, ನಿಜ ಅಮ್ಮ.
ಇಷ್ಟು ದಿನ ಯಾಕೆ ಹೇಳಲಿಲ್ಲ ಜನಕ್ಕೆ? ಇಷ್ಟು ವರ್ಷ, ಎಷ್ಟು ವರ್ಷ ಆಗಿದೆ ಧರ್ಮಸ್ಥಳ ಸಂಘ ಸ್ಟಾರ್ಟ್ ಆಗಿ, ಇಷ್ಟು ವರ್ಷ ಏನೂ ಇಲ್ದಿದ್ದು ಇವಾಗ ಯಾಕೆ ಹೇಳ್ತಿದ್ದಾರೆ ಜನಕ್ಕೆ?
ಹ್ಞೂ ರೀ. ಹೌದು ಹೌದು.
ಯಾಕೆ ಇಷ್ಟು ವರ್ಷ ನಾವೆಲ್ಲಿ ಲೋನ್ ಕೊಡಿಸ್ತಿದ್ದೀವಿ ಅಂತ ತಿಳಿಸೋದು ಅವ್ರ ಕರ್ತವ್ಯ ಆಗಿರ್ಲಿಲ್ವಾ? ಈಗ ಹೇಳ್ಬೇಕಾ?
ಹೌದು, ನಿಜ ಅಮ್ಮ, ನಿಜ.
ಇಷ್ಟು ವರ್ಷ ಆದಮೇಲೆ ಜನಕ್ಕೆ ಹೇಳ್ಬೇಕಾ ಅವರು?
ಆದರೂ ನೋಡಿ ಅಮ್ಮರೇ, ಜನ.
ಅಲ್ಲ ಸರ್, ಇಷ್ಟು ವರ್ಷ ಆದಮೇಲೆ ಹೇಳ್ಬೇಕಾ ಬ್ಯಾಂಕಿಂದ ಕೊಡಿಸ್ತಿದ್ದೀವಿ ನಿಮಗೆ ಅಂತ? ಈ ಸಾಲ ಸಂಘ ಶುರುವಾಗಿ ಎಷ್ಟು ವರ್ಷ ಆಯಿತು?
ಹೌದೌದು, ತುಂಬ ವರ್ಷ ಆಯಿತು.
ಇಷ್ಟು ವರ್ಷ ಜನಕ್ಕೆ ಯಾಕೆ ಹೇಳಲಿಲ್ಲ, ಇವಾಗ ಯಾಕೆ ಹೇಳ್ತಿದ್ದಾರೆ ಜನಕ್ಕೆ?
ಮೋಸ ಅಲ್ಲಮ್ಮ ಅದು.
ಹೌದು, ಮೋಸ ಇರೋಷ್ಟೊತ್ತಿಗೆ ಜನನ ಈಗ ಇಷ್ಟು ವರ್ಷ ಬಡ್ಡಿ ದಂಧೆ, ಅಲ್ಲಿ ಲೋನ್ ಬರ್ಸುವಾಗ ಹದಿನಾಲ್ಕು ಪರ್ಸೆಂಟ್ ಕೊಡ್ತೀವಿ, ಕಮ್ಮಿ ಬಡ್ಡಿ ಕೊಡ್ತೀವಿ. ಅದು ಸರ್ ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಈ ಬಡ್ಡಿ ಮಕ್ಕಳು, ಈ ಧರ್ಮಸ್ಥಳ ಸಂಘದಲ್ಲಿ ಕೆಲಸ ಮಾಡೋ ಬಡ್ಡಿ ಮಕ್ಕಳು ಏನು ಹೇಳ್ತಾರೆ ಅಂದರೆ, ಬಡ ಜನಗಳಿಗೆ, ಮುಗ್ಧರಿಗೆ, ನಿಮಗೆ ಧರ್ಮಸ್ಥಳ ಸಂಘದಲ್ಲಿ ಮಾತ್ರ ಲೋನ್ ಸಿಗೋದು, ಬೇರೆ ಯಾರೂ ಲೋನ್ ಕೊಡಲ್ಲ, ನಿಮಗೆ ಎಲ್ಲಿ ಸಿಗುತ್ತೆ, ಯಾರು ಕೊಡ್ತಾರೆ ಲೋನು?
ಹಾಂ ಹಾಂ.
ಲೋನ್ ಸಿಕ್ಕರೆ ಧರ್ಮಸ್ಥಳ ಸಂಘದಲ್ಲಿ ಮಾತ್ರ ನಿಮಗೆ ಲೋನ್ ಸಿಗೋದು, ಇನ್ಯಾರೂ ಲೋನ್ ಸಿಗಲ್ಲ, ಎಲ್ಲೂ ಸಿಗಲ್ಲ ಅಂತ ಈ ಥರ ಎದುರಿಸ್ತಿದ್ದಾರೆ ಮೊದಲೇ ಬಡ ಜನಗಳು ಸರ್.
ಹೌದಾ? ಒಂದು ನಿಮಿಷ ಅಮ್ಮ ಅಮ್ಮ ಹಾಂ ಅಮ್ಮವ್ರೆ, ಧರ್ಮಸ್ಥಳ ಸಂಘ ಲೋನು ಕೊಡೋಕ್ಕಿಂತ ಮುಂಚೆ ಯಾರು ಜೀವನ ಮಾಡ್ತಿದ್ವಲ್ಲ?
ಹಾಂ,
ಜೀವನ ಯಾರು ಮಾಡ್ತಿಲ್ವಾ? ಮಾ ಹಾಂ
ಅಲ್ಲ ಸರ್, ಬಡ ಜನಗಳನ್ನ ಮೊದಲೇ ಇವ್ರು ಯೂಸ್ ಮಾಡ್ಕೊಳ್ಳೋ ರೀತಿ ನೋಡಿ ಯಾವ ಥರ ಬಿಂಬಿಸ್ತಾರೆ ಜನಗಳಿಗೆ.
ಹಾಂ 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 ಆ ಲೋನ್ ಕೊಡೋಕ್ಕಿಂತ ಮುಂಚೆ ಜನಗಳು ತುಂಬ ಒಳ್ಳೆ ಜೀವನ ನಡೆಸ್ತಾ ಇದ್ರು.
ಹಾಂ, ಚೆನ್ನಾಗೇ ಇತ್ತು, ನಮ್ಮ ಇತ್ತು. ಏನಂದರೆ ಅನಿವಾರ್ಯತೆ ಅಂದರೆ ಸ್ವಲ್ಪ ಎಜುಕೇಟೆಡ್ ಇಂಪ್ರೂವ್ ಆಗ್ತು ಆಗುತ್ತೆ ಮಕ್ಕಳಿಗೆ. ಈಗ ಎಜುಕೇಟೆಡ್ ಎಷ್ಟೋ ತಂದೆ ತಾಯಿ ಮ ನನ್ನ ಮಕ್ಳ ಫೀಸ್ಗೋಸ್ಕರ ಅಂತ ಅನಿವಾರ್ಯತೆ ಅಂದ್ಕೊಂಡು ಮಾಡ್ತಾರೆ. ಹಲೋ, ಅದೇ ಮಕ್ಕಳನ್ನೇ ಓದಿಸ್ಬೇಕು ಬಿಡು, ಹೆಂಗೋ ಅಲ್ಲಿ ಸಾಲ ಸಿಗುತ್ತೆ, ಕಮ್ಮಿ ಬಡ್ಡಿ ಅಂತ ಬೇರೆ ಹೇಳ್ತಾರಲ್ಲ ಇವರು.
ಹ್ಮ್ ಹೇಳಿ ಅಮ್ಮ, ಕೇಳಿಸುತ್ತೆ.
ಇವರು ನಲವತ್ತು ಪರ್ಸೆಂಟ್ ಬಡ್ಡಿ ಕೊಟ್ಟರು ಕೂಡ ಹದಿನಾಲ್ಕು ಪರ್ಸೆಂಟ್ ಅಂತಲೇ ಜನಕ್ಕೆ ಕೇಳೋದು ಇವರು.
ಹಾ ಹಾ ಹಾ
ನಾವು ನಲವತ್ತು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳ್ತಾರಾ ಯಾರಾದರೂ?
ಇಲ್ಲ ಇಲ್ಲ, ಅದು ನೋಡಿ ಅಮ್ಮ, ಜನ ಜನಗಳಿಗೂ ನೋಡಿ ಇಷ್ಟೆಲ್ಲ ಜ ಇಷ್ಟೆಲ್ಲ ಜನಗಳಿಗೂ ಗೊತ್ತಾದ್ರೂ ಕೂಡ ಜನಗಳು ಇನ್ನು ಕೆಲವೊಂದೊಂದು ನಂಬ್ತಾ ಇಲ್ಲ.
ಕಳ್ಳ, ನಾನು ಕಳ್ಳ ಅಂತ ಹೇಳ್ತಾನಾ? ಹಾಂ ಹಾಂ
ಆದ್ರೆ ಅಣ್ಣಪ್ಪ ಮಂಜುನಾಥ ಸ್ವಾಮಿನೇ ಒಂದು ಟೈಮಲ್ಲಿ ಅವ್ರಿಗೆ ನಂಬುವಂತ ಪರಿಸ್ಥಿತಿ ಜನಗಳು ಮನಸ್ಸಿಗೆ ಹೋಗುತ್ತೆ.
ಹಾಂ ಸರ್, ಇವರು ಜನನ ಆ ಥರ ಇದು ಮಾಡಿದ್ದಾರೆ ಸರ್. ಇನ್ನೂ ಈ ನೋಡಿ ಇನ್ನೂ ಜಾಸ್ತಿ ಆಗಿದೆ ಈಗ. ಯಾಕೆ ಯಾವಾಗ ಸೌಜನ್ಯ ಕೇಸಿಂದ ಇವರು ಬಂಡವಾಳ ಎಲ್ಲ ಬಯಲಾಯ್ತೋ ಮತ್ತು ಬಡ್ಡಿ ದಂಧೆ ಎಲ್ಲ ಬಯಲಾಗ್ತಾ ಬರ್ತಿದೆಯೋ, ಇವಾಗ ಇನ್ನೂ ಜಾಸ್ತಿ ಶುರು ಮಾಡ್ಕೊಂಡಿದ್ದಾರೆ ಜನಗಳನ್ನ ಬಲೆಗೆ ಹಾಕ್ಕೊಳ್ಳೋಕ್ಕೆ. ಇನ್ನೂ ಮುಗ್ಧ ಜನಗಳನ್ನ ಇನ್ನೂ ಇವು ಬಳಸ್ಕೊಳ್ಳೋಕ್ಕೆ ಇನ್ನೂ ಬಳಸ್ಕೊಳ್ತಿದ್ದಾರೆ ಜನಗಳಿಗೆ ಹೇಳ್ಕೊಟ್ಟು.
ಹೌದಮ್ಮ, ಹೌದು, ನಿಜ ನಿಜ ರೀ.
ಯಾರಾದರೂ ಬಂದು ಕೇಳಿದರೆ ಹದಿನಾಲ್ಕು ಪರ್ಸೆಂಟ್ ಅಂತ ಹೇಳ್ರಿ, ಮತ್ತು ನಿಮ್ಗೆ ಲೋನ್ ಕೊಡ್ತಿರೋದು ಯಾರಂದರೆ ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳ್ರಿ ಅಂತ ಈ ಬಡ್ಡಿ ಮಕ್ಕಳು ಹೇಳೋ ಅವಶ್ಯಕತೆ ಏನಿದೆ?
ಹಾ
ದಾಖಲೆ ಕೊಡಲಿ, ಅವ್ರು ಹೇಳೋದೇ ಬೇಡ.
ಹೌದು, ನಿಜ ಅಮ್ಮ, ಅದೇನಾ ಕರೆಕ್ಟ್ ಅದ.
ದಾಖಲೆ ಕೊಡಲಿ, ಎಷ್ಟು ಪರ್ಸೆಂಟು ಯಾವ ಬ್ಯಾಂಕು ಅಂತ ಪ್ರೂಫ್ ಕೊಡ್ಬೇಕು ಅವರು. ಜನಕ್ಕೆ, ಮುಗ್ಧ ಜನಗಳಿಗೆ, ಅಮಾಯಕರಿಗೆ ತಲೆ ತುಂಬೋದಲ್ಲ. ಈಗ ಅವ್ರಿಗೇನು ಗೊತ್ತಾ? ಈಗ ಅದೇ ಜನಗಳಿಗೆ ಹದಿನಾಲ್ಕು ಪರ್ಸೆಂಟ್ ಅಂತ ಬಾಯಿಂದ ಹೇಳಿಸ್ಬೋದು, ಅದೇ ಹೇಳಿರೋ ಜನಕ್ಕೇನೆ ಲೆಕ್ಕ ಗೊತ್ತಿಲ್ಲ. ಅಲ್ಲಿ ನನ್ನ ಬಡ್ಡಿ ಎಷ್ಟು ಹೋಗ್ತಿದೆ, ಅಲ್ಲಿ ಎಷ್ಟು ಕಟ್ತಾ ಇದ್ದೀನಿ ನಾನು ಅನ್ನೋದೇ ಗೊತ್ತಿಲ್ಲ ಅವರಿಗೆ.
ನಮ್ ನೋಡಿ ಅಮ್ಮಾರೇ, ದುಡ್ಡು ಕೊಡ್
ಅಷ್ಟು ಲೆಕ್ಕನೇ ಗೊತ್ತಿದ್ದಿರೋ ಅವಿದ್ಯಾವಂತ ಜನಗಳ ಹತ್ರ ಬಾಯಿಂದ ಹೇಳ್ಸೋಕೆ ಪ್ರಯತ್ನ ಮಾಡ್ತೀರಂದ್ರೆ ಈ ಬಡ್ಡಿ ಬೇವರ್ಸಿಗಳು ಎಷ್ಟು ಅಲ್ಕಟ್ಟು ಜನಗಳು ಎಷ್ಟು ಅನ್ಯಾಯ ಮಾಡ್ತಿದ್ದಾರೆ ಜನಗಳಿಗೆ.
ಹಾ ನೋಡಿ ಅಮ್ಮವ್ರೆ, ದುಡ್ಡು ಕೊಡ್ತಿರೋದು ನೋ
ಇಷ್ಟು ವರ್ಷ ಬಡ್ಡಿ ದಂಧೆ ಬಡ್ಡಿ ತಿಂದಿದ್ದು ಆಯಿತು, ಇವಾಗ ಅದೇ ಜನಗಳಿಂದ ಇವ್ರು ಬಚಾವ್ ಆಗೋಕೆ ನೋಡ್ತಿದ್ದಾರೆ ಸರ್ ಇವರು.
ನೋಡಿ ಅಮ್ಮವ್ರೆ, ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಮ್ಮ ದೇವರು, ನಾವು ಒಪ್ಕೊಳ್ಳೋಣ.
ಹಾಂ
ಆದ್ರೆ ಅಲ್ಲಿನ ದುಡ್ಡು ಕೊಡ್ತಿ ಕೊಡ್ತಾರಲ್ಲ, ಅದು ದುಡ್ಡು ನಮ್ದೇ ಅಮ್ಮ.
ಹೌದು ಹೌದು ಹೌದು. ಹಾಂ
ನಾವು ಹಾಕಿ ಆ ಡಬ್ಬಿಗೆ ಕಾಣಿಕೆ ಹಾಕಿದ್ಮೇಲೆ ನಮಗೆ ಆ ದುಡ್ಡು ಕೊಡಕ್ಕೆ ಇದು ಮಾಡಿದ್ದು.
ಸರ್ ಸರ್ ಇನ್ನೊಂದು ಇನ್ನೊಂದು ಹೇಳ್ಬೇಕಂದ್ರೆ ಇನ್ನೊಂದು, ಇವನು ಯಾವನವನು ಕಚ್ಚೆವನು, ಅವನು ಏನಂತ the Soujanya ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದರೆ ಹೋರಾಟಗಾರರಿಗೆ ಆ ಕಚ್ಚೆವನು ಏನಂತ ಬೊಗಳಿದ, ಇದಿಸ್ ಏ ಧರ್ಮ ಹಿಂದೂ ಕ್ಷೇತ್ರದ ಮೇಲೆ ಅವಮಾನ ಮಾಡ್ತಿದ್ದಾರೆ, ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಬೊಗಳಿದ ತಾನೆ ಅವನು.
ಹೌದಮ್ಮ,
ಆ ಬೋಳಿ ಮಗ ಬೊಗಳಿದ ತಾನೆ ಅವನು.
ಹೌದೌದು.
ಹಿಂದೂ ಕ್ಷೇತ್ರ ಅಂತ ಅವನ ಬಾಯಿಂದ ಬಂತು.
ಹ್ಮ್ ಹ್ಮ್
ಅದೇ ಕಚ್ಚವನು ಕೋರ್ಟಲ್ಲಿ ಏನಂತ ಬೊಗಳಿತಾನ, ಲಾಯರ್ ಇಟ್ಟಿದ್ದಾನ ಅವನು, ಅದು ಹಿಂದೂ ಕ್ಷೇತ್ರ ಧರ್ಮ ದೇವಾಲಯನೇ ಅಲ್ಲ, ಅಲ್ಲಿ ಹಿಂದೂಗಳಿಗೆ ಯಾವ ಪೂಜೆ ಮಾಡೋಕೆ ಯಾವ ಹಕ್ಕೂನೇ ಇಲ್ಲ ಅಂತ ಮತ್ತೆ ಅಲ್ಲಿ ಬೊಗಳ್ತಾನೆ.
ಹಾ
ಇಲ್ಲಿ ಯಾವ ಥರ ಜನನ ಬಳಸ್ಕೊಂಡ ಇವನು?
ಹಾ ಹೌದು ಹೌದು, ನಿಜ ರೀ, ನಿಜ ರೀ,
ಹಾಂ, ಎಲ್ಲ ಹಿಂದೂ ಕ್ಷೇತ್ರದ ಮೇಲೆ, ಹಿಂದೂ ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡ್ತಾರಂತ ಇಲ್ಲಿ ನಮ್ಮ ಹಿಂದೂಗಳನ್ನೇ ಬಳಸ್ಕೊಂಡ. ಇಲ್ಲಿ ಜನ ಎಲ್ಲ ಇವನ್ ಪರ ಮಾತಾಡಬೇಕು ಆ ಥರ ಇಲ್ಲಿ ಬೊಗಳಿದ ಇವನು.
ನಿಜ ನಿಜ ಅಮ್ಮ.
ಅಲ್ಲಿ ಕೋರ್ಟಲ್ಲಿ ಏನಂತ ನೋಟಿಸ್ ಬಂದಿದೆ ಮಾಡಿದರೆ, ಅದು ಹಿಂದೂಗಳು ಧಾರ್ಮಿಕ ಕೇಂದ್ರನೇ ಅಲ್ಲ, ಅಲ್ಲಿ ಹಿಂದೂಗಳಿಗೆ ಯಾವ ಹಕ್ಕು ಇಲ್ಲ ಅಂತ ಅಲ್ಲಿ ಮಾಡ್ತಿದ್ದಾನೆ ಇವನ್.
ಇಲ್ಲ ಇಲ್ಲ,
ಇವನ್ದು ಮತ್ತು ಇವಾಗ ಹಿಂದೂಗಳು ಏನು ತೊಗೊಂಡು ಹೊಡಿಬೇಕು ಇವನ್ನ?
ಇಲ್ಲಿ ಈ ಥರ ಇಲ್ಲೊಂದು ಮಾತು, ಕೋರ್ಟಲ್ಲಿ ಒಂದು ಮಾತು ಇವಂದು. ಮತ್ತು ಇದು ಹಿಂದೂಗಳು ಇವಾಗ ಏನು ತೊಗೊಂಡು ಹೊಡಿಬೇಕು ಇವನನ್ನು? ಇವ್ನು ಸುಮ್ಮನೆ ಬಿಡ್ಬೇಕಾ ಮತ್ತೆ?
ಹೊಡಿ ಅದು ಟೈಮ್ ಇದೆಯಮ್ಮ. ಅದು ನೋಡಿ ಅಮ್ಮ ಅವರೇ, ಅದು ಹಂತ ಅಂತ್ಯ ಅಂತ ಒಂದು ಟೈಮ್ ಇರುತ್ತೆ.
ಹ್ಞೂ ಅಲ್ಲ ಸರ್, ಈ ಸತ್ಯ ಇಷ್ಟು ಗೊತ್ತಾಗಲ್ಲ ಜನಗಳಿಗೆ, ಇದೇ ಸಾಕು ಸರ್, ಇಷ್ಟು ಗೊತ್ತಾಗಲ್ಲ. ಇವನು ನಿಯ ನಿಯತ್ತಾಗಿದ್ದವನಾಗಿದ್ದರೆ ಅಲ್ಲೊಂದು ಇಲ್ಲೊಂದು ಜನಗಳಿಗೆ ನಂಬಿಸೋದೊಂದು, ಅಲ್ಲಿ ಕೋರ್ಟಲ್ಲಿ ಮಾಡೋದೊಂದು.
ಹಾಂ ಹಾಂ
ಅವನು ಜನಗಳಿಗೆ ಇಷ್ಟಾದ್ರೂ ಸತ್ಯ ಗೊತ್ತಾಗಬೇಕಲ್ಲ ಸರ್, ಇವಂದು ನಡವಳಿಕೆ, ಇವನು ಒಳ್ಳೆಯವನೋ ಕೆಟ್ಟವನೋ, ಇಲ್ಲೊಂದು ಅಲ್ಲೊಂದು ಹೇಳಿದಾನಂತ.
ಹಾಂ ನೋಡಿ, ಆ ಮಹೇಶ್ ಅಣ್ಣವರು ಮಹೇಶ್
ಈಗ ಒಂದು ಬೈಲಿ ಬಂತು, ಇನ್ನು ಇಂಥವು ಎಷ್ಟು ಇದಾವ ನಾವು ಯಾರಿಗೆ ಗೊತ್ತು?
ಮಹೇಶ್ ಅಣ್ಣವರು ಸುಮ್ಮನೆ ಅವರು ಹೇಳ್ತಾರೆ ದುಡ್ಡು ತೊಗೊಂಡಿದ್ದಾರೆ ಅವ್ರು, ಮಹೇಶ್ ಅಣ್ಣವರು ದುಡ್ಡು ತೊಗೊಂಡಿದ್ದಾರೆ ಅಂತಂದು. ದುಡ್ಡು ತೊಗೊಂಡು ಅವ್ರು ಏನಾದರೂ ಇಷ್ಟು ನ್ಯಾಯಕ್ಕೆ ಅನ್ಯಾಯ ವಿರುದ್ಧ ಹೋರಾಡಬೇಕು ಅಂತ ಹೇಳಿದರೆ ಅವರು ಯಾವಾಗಲೂ ಅವ್ರು ಸುಮ್ಮನೆ ಆಗ್ತಿದ್ರು.
ಹಾಂ
ಅವರು ದುಡ್ಡು ಏನಾದ್ರು ತೊಗೊಂಡಿದ್ರೆ ಅವರು ದುಡ್ಡೇ ಮುಟ್ಟಿಲ್ಲ ಪಾಪ ಸುಮ್ಮನೆ ಅಂತ ವ್ಯಕ್ತಿ.
ಹೌದು, ದುಡ್ಡಿಂದ ವಿಷಯನೇ ಬಿಟ್ಬಿಡಿ ಸರ್, ಇಲ್ಲೇನೆ ಇದೆಲ್ಲ ನ್ಯಾಯ ಕೇಳೋಕ್ಕೆ ಅವನ್ನ ಕೊಳಪಟ್ಟೆ ಇಟ್ಕೊಂಡು ಕೇಳೋದಕ್ಕೆ. ನೀನು ಇಲ್ಲೇನಂತ ಬೊಗಳಿದ್ದೆಯಾ, ಹಿಂದೂ ಧಾರ್ಮಿಕ ಕ್ಷೇತ್ರಕ್ಕೆ ಅಪಮಾನ ಅಪಮಾನ ಮಾಡ್ತೀರಂತ ಬೊಗಳಿದ್ದವ್ ನೀನೇ, ಕೋರ್ಟಲ್ಲಿ ಏನಂತ ಬೊಗಳಿದ್ದೆ, ನೋಟಿಸ್ ಮಾಡಿದ್ಯಾ ಅಂತ ಕೇಳಕ್ಕೆ ಇಲ್ಲೇ ಐತಲ್ಲ ಸರ್ ಉತ್ತರ.
ಹೌದು ರೀ, ಹೌದು, ನಿಜಮ್ಮ
ಪ್ರಶ್ನೆ ಇಲ್ಲೇ ಐತಲ್ಲ ಕೇಳಕ್ಕೆ, ಅವನನ್ನ ಕೊಳಪಟ್ಟೆ ಇಟ್ಕೊಂಡು ಕೇಳಬೇಕಲ್ಲ ಜನ ಹಿಂದೂಗಳು.
ನಿಜಮ್ಮ, ನಿಜ ನಿಜ ಅಮ್ಮ, ಸತ್ಯ, ನಿಜ ನಿಜ ಅಮ್ಮ.
ಅದನ್ನು ನಾನು ಕೇಳ್ತಿದ್ದೀನಿ ಕೇಳ್ತಿದ್ದೀನಿ. ಇದು ಸಾಮಾನ್ಯ ಯಾರು ಒಬ್ಬ ಮಾ ಸಾಮಾನ್ಯ ಮಾನವೀಯತೆ ಇರೋ ಮನುಷ್ಯ ಕೂಡ ತಪ್ಪು ಮಾಡಿದವ್ರು ಯಾರೇ ಆಗಿರಲಿ ಶಿಕ್ಷೆ ಆಗಲಿ ಅಂತ ಹೇಳ್ಬೇಕು.
ಹೌದು,
ಅಂಥದ್ರಲ್ಲಿ ಅವನೊಬ್ಬ ಒಂದು ಹೆಸರು ಇಟ್ಕೊಂಡಿದ್ದಾನೆ, ಒಂದು ಸ್ಥಾನದಲ್ಲಿದ್ದಾನೆ, ಅಷ್ಟು ಪ್ರಭಾವಿ ವ್ಯಕ್ತಿ ಅವನು. ಅವನ ಯೋಗ್ಯತೆಗೆ ಒಂದು ಪದ ನುಡಿಯೋಕೆ ಯೋಗ್ಯತೆ ಇಲ್ಲ ಅವನಿಗೆ. ಹೋಗಿ ಸ್ಟೇ ತೊಗೊಂಬರ್ತಾನೆ ಅವನು.
ನಿಜ. ಅದು ನೀವು ಹೇಳಿದ್ರಲ್ಲ, ನೀವೇ ನೀವು ಹೇಳಿರಲ್ಲಮ್ಮ ನಿಜವಾದ
ಅವನು ಅವನ ಯೋಗ್ಯತೆ ಅಲ್ಲೇ ಗೊತ್ತಾಗುತ್ತೆ ಸರ್, ಅವನ ಹಣೆ ಬರ ಅಲ್ಲೇ ಗೊತ್ತಾಗುತ್ತೆ. ನಡೆದಾಡುವ ದೇವರಂತೆ, ನಡೆ ಮಾತನಾಡುವ ಮಂಜುನಾಥ ಅಂತೆ ಅವನು.
ಅಲ್ಲ
ಅವನು ನನ್ನ ಚಪ್ಪಲಿಗೂ ಯೋಗ್ಯತೆ ಇಲ್ಲ ಅವನು.
ಅಲ್ಲಮ್ಮ, ನೀವು ಹೇಳಿರಲ್ಲ ಮ ಚಾಮುಂಡಿ ಅಂದರೆ ಸೌಜನ್ಯ, ಸೌಜನ್ಯ ಅಂದರೆ ಚಾಮುಂಡಿ, ಅದು ನಿಜ.
ಹಾಂ ಹೌದು, ಚಾಮುಂಡಿ, ಹೌದು.
ಹೌದು, ಅದು ಆ ಚಾಮುಂಡಿ ಮತ್ತು ಸೌಜನ್ಯ, ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಚಾಮುಂಡಿ ಸೌಜನ್ಯನೇ ಎಲ್ಲ ಎಲ್ಲೇ ಹೋದರೂ ಕಾಪಾಡ್ಕೊಂಬರ್ತಾಳಮ್ಮ ಅವಳು.
ಹ್ಞೂ ಹೌದು ಸರ್, ಹೌದು.
ಅದು
ಚಾಮುಂಡೇಶ್ವರಿ ಅಂದ್ರೇ ಸೌಜನ್ಯನೇ ಈಗ.
ಹೌದು ನೋಡಿ, ಅಷ್ಟು ಅತ್ಯಾಚಾರ ಕೊಲೆ ಎಲ್ಲ ಆಗಿದೆ,
ಆ ಚಾಮುಂಡೇಶ್ವರಿ ಅನ್ನೋ ಹೆಸರಿಂದ ಈ ಸೌಜನ್ಯನಿಂದನೇ ರೂಪ ತಾಳಿ ಬಂದಿದ್ದಾಳೆ.
ರೂಪ ತಾಳಿ ಬಂದಿದ್ದಾಳೆ. ಆಮೇಲೆ ಅತ್ಯಾಚಾರ ಕೊಲೆಗಳು ಎಲ್ಲ ಆಗಿದೆಯಲ್ಲ ಅವಳು ಎಲ್
ಹಾಂ ಹೌದು, ಎಲ್ಲಾನು ಹೌದು ಸರ್. ಇವ್ರು ಬಡ್ಡಿ ದಂಧೆ ಅಲ್ಲ ಸರ್, ಒಂದಾ ಎರಡಾ, ಅಲ್ಲಿ ನೂರಾರು ಸಾವಿರಾರು ಹಿಂದೂ ಕೊಲೆಗಳು, ಅತ್ಯಾಚಾರಗಳು, ಇವನು ಭೂ ಕಬಳಿಕೆ, ಮತ್ತು ಈ ಬಡ್ಡಿ ದಂಧೆ, ಅವನದು ಒಂದಾ ಎರಡಾ ಸರ್ ಕರ್ಮ ಅವ್ನು ಮಾಡಿರೋದು. ಏನು ಸರ್?
ಇಲ್ಲ ಇಲ್ಲ
ಅಲ್ಲ, ಬೋಳಿ ಮಗ ಬಡ್ಡಿ ತಿಂದು ಬೇಕಾದ್ರೆ ಸಾಯ್ಲಿ ಅವನು, ಬೋಳಿ ಮಗ ಬಡ್ಡಿ ಬೇಕಾದ್ರೆ ತಿಂದು ಹಾಳಾಗಿ ಹೋಗ್ತಿದ್ದ.
ಹಾಂ
ಕೊ ಜೀವಗಳು ಬರ್ತಾವೆ ಸರ್ ಅಲ್ಲಿ, ಕೊಲೆ ಆಗಿರೋ ಜೀವಗಳು ಯಾರು ಕೊಡ್ತಾರೆ ಸರ್ ಅಲ್ಲಿ?
ಹಾಂ ನಿಜ ನೋಡಿ ಅಮ್ಮ, ನೂರಕ್ಕೆ ನೂರು ಸತ್ಯ ಮಾತು.
ಹಾಂ ಅಲ್ಲ, ದುಡ್ಡು ತಿಂದರೆ ಹಾಳಾಗಿ ಹೋಗ್ಲಿ ಬೇಕಾದರೆ, ಬಡ್ಡಿ ಹಾಳಾಗಿ ಹೋಗ್ಲಿ ಅನ್ಬೋದು ಬೇಕಾದರೆ, ಜೀವಗಳು ಬರ್ತವೇನು ಸರ್ ಅಲ್ಲಿ? ಅಷ್ಟು ನರಕ ಅನು.
ಹೌದು.